15 ಲಕ್ಷ ಅಕೌಂಟಿಗೆ ಅಂದರು, 15 ರೂಪಾಯಿ ಅಕೌಂಟಿಗೆ ಬಂದಿಲ್ಲ. ಅಲ್ಲಿದ್ರೆ ಒಂದು ಸೂಟಿಗೆ ಅವ್ರು ಎಷ್ಟು ಖರ್ಚು ಮಾಡ್ತಾರೆ? ಹೈಟೆಕ್ ಪ್ರಧಾನಮಂತ್ರಿ. ಈ ಮೈತ್ರಿ ಬಂದು ಅಪವಿತ್ರ ಮೈತ್ರಿ ಇದು. ಈಗ BJP ಸರ್ಕಾರ ಬರೀ ಶ್ರೀಮಂತರಿಗೆ, ಅದಾನಿ, ಅಂಬಾನಿ ಅಂಥವ್ರಿಗೆ ಕೈ ಹಿಡುತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಚಿಕ್ಕಣ್ಣ ಅಂದ್ಬಿಟ್ಟು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ.
ಮುಂಬರುವ 2024 ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತು JDS ಪಕ್ಷ ಮೈತ್ರಿಯಾಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈ ಮೈತ್ರಿ ಬಂದು ಅಪವಿತ್ರ ಮೈತ್ರಿ ಇದು. ಇದೇ ಇಲ್ಲ, ಹಿಂದೆ ಅವರು ಕಾಂಗ್ರೆಸ್ ಜೊತೆ ಸೇರಿಕೊಂಡು ಮಾಡಿದ್ರು. ಅವರೇ ಸರ್ಕಾರನ ಆಳಕ್ಕಾಗ್ದೇನೆ ಕೊಟ್ಟ ಕುದುರೆನ ಏರಿದರೆ ಬಿಟ್ಟು ಹೋದಂಥವ್ರು ಅವರು. ಈಗ BJP ಜೊತೆ ಸೌಖ್ಯ ಬೆಳೆಸಿ ಸಂಬಂಧ ಬೆಳೆಸಿದ್ದಾರೆ. ಈ ಒಂದು MP ಚುನಾವಣೆ ಆದಮೇಲೆ ತಮಗೆ ಗೊತ್ತಾಗುತ್ತೆ ಏನು ಅಂತ.
2024ರ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಮತ ಯಾರಿಗೆ, ಯಾವ ಪಕ್ಷ ಆಡಳಿತಕ್ಕೆ ಬರಬೇಕು?
ನಮ್ಮ ಮತ, ನಮ್ಮ ಮನದಾಳದ ಮತ ಕಾಂಗ್ರೆಸ್ಗೆ. ಯಾಕಂದರೆ ಇವತ್ತು ಬಡವರ ಸಂಕಷ್ಟನ ನಾವು ಕರ್ನಾಟಕ ಜನತೆಯಾಗಿ ಕರ್ನಾಟಕದಲ್ಲಿ ನಡ್ತಕ್ಕಂಥ ಅಭಿವೃದ್ಧಿ, ಕರ್ನಾಟಕದಲ್ಲಿ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಸವಲತ್ತುಗಳು, ಶಕ್ತಿ ಯೋಜನೆ ಆಗ್ಬೋದು, ಯುವ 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 ಜನತೆಗೆ ಸಬಲೀಕರಣ ಆಗಿರ್ಬೋದು, ಆಮೇಲೆ ಬಡವರಿಗೆ ಅನ್ನಭಾಗ್ಯ ಆಗಿರ್ಬೋದು, ಮತ್ತು ಹಲವಾರು ಕಾರ್ಯಕ್ರಮಗಳಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದೇ ಥರ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಎಲ್ಲ ಅನುಕೂಲ ಆಗುತ್ತೆ ಜನಗಳಿಗೆ ಅಂತ. ಈಗ BJP ಸರ್ಕಾರ ಬರೀ ಶ್ರೀಮಂತರಿಗೆ ಅಂಥವ್ರಿಗೆ ಕೈ ಹಿಡಿಯುತ್ತೆ, ಅದಾನಿ, ಅಂಬಾನಿ ಅಂಥವ್ರಿಗೆ ಕೈ ಹಿಡಿಯುತ್ತೆ. ಶ್ರೀಸಾಮಾನ್ಯರ ಬಡವರಿಗೆ ಕೈ ಹಿಡಿಸೋದು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಕೈ ಹಿಡಿತಾ ಇದೆ. ನಮಗೆ ಕಾಂಗ್ರೆಸ್ ಸರ್ಕಾರ ಬರಲಿ ಅನ್ನೋ ನಮ್ಮ ಆಶಯ.
ಸಾಮಾನ್ಯ ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ನಾಯಕ ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಅವರ ಅಥವಾ ನರೇಂದ್ರ ಮೋದಿ ಅವರ?
ನೋಡಿ, ಇವತ್ತು ಬಿಸಿಲು ಮಳೆ ಅನ್ನೋದು ನಡೆದರೆ ಇವತ್ತವರು ಎಲ್ಲ ಕಡೆ ಕೂಲಿ ಕಾರ್ಮಿಕರಾಗ್ಬೋದು, ಶ್ರಮಿಕ ವರ್ಗದವರಾಗ್ಬೋದು, ಅವ್ರ ಜೊತೆ ಇವತ್ತು ಅವರು ಒಗ್ಗೂಡಿ ದೇಶ ಕಟ್ಟೋ ಕೆಲಸ ಮಾಡ್ತಿದ್ದಾರೆ. ಇವರು ಸೂಟು ಬೂಟು ಹಾಕ್ಕೊಂಡು ದೇಶದಲ್ಲಿ ಇವತ್ತು ಅಲ್ಲಿದ್ರೆ ಒಂದು ಸೂಟಿಗೆ ಅವ್ರು ಎಷ್ಟು ಖರ್ಚು ಮಾಡ್ತಾರೆ, ಊಟಕ್ಕೆ ಎಷ್ಟು ಖರ್ಚು ಮಾಡ್ತಾರೆ. ಆ ಥರ ಇದು ಹೈಟೆಕ್ ಪ್ರಧಾನಮಂತ್ರಿ ಅಂತ ಹೇಳ್ತಾರೆ ಇವ್ರನ್ನ. ಹೈಟೆಕ್ ಪ್ರಧಾನಮಂತ್ರಿ, ಹೈಟೆಕ್ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾರೆ. ಎಲ್ಲಿ ಅಭಿವೃದ್ಧಿ ಇದೆ? ಬಡವರಿಗೆ ಎಲ್ಲಿದೆ ಅಭಿವೃದ್ಧಿ? ಅಚ್ಚೇ ದಿನ ನಾಯಕ, ಅಚ್ಚೇ ದಿನ 15 ಲಕ್ಷ ಅಕೌಂಟಿಗೆ ಅಂದರು, 15 ರೂಪಾಯಿ ಅಕೌಂಟಿಗೆ ಬಂದಿಲ್ಲ. ಯಾರಿಗೂ ಒಬ್ಬರಿಗೂ 15 ರೂಪಾಯಿ ಅಕೌಂಟಿಗೆ ಬಂದಿಲ್ಲ. ಈ ಥರ ಪ್ರಧಾನಿ ಸುಮ್ಮನೆ ಆ ಕಡೆ ಈ ಕಡೆ ಆಶ್ವಾಸನೆ ಕೊಟ್ಕೊಂಡು ಬರೇ ಸುಳ್ಳು. ಇದೇನು ಗೊತ್ತಾ, ಶ್ರೀಮಂತರಿಗೆ ಮತ್ತು ಉತ್ತಮ ವರ್ಗದ ಜನತೆಗೆ ಮಾತ್ರ ಇದು ಅವ್ರು ಇಷ್ಟ ಆಗ್ತಾರೆ. ನಮ್ಮಂಥ ಬಡವರಿಗೆ ಗ್ಯಾರಂಟಿ ಇಷ್ಟ ಆಗಲ್ಲ. ನಾವು ಕಾಂಗ್ರೆಸ್ ಪಕ್ಷನ ಇಷ್ಟಪಡ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ತೀವಿ.
2024ರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಂಥ ನಾಯಕರಿಗೆ ಅಭಿವೃದ್ಧಿಯ ಕುರಿತು ನಿಮ್ಮ ಸಂದೇಶ ಏನು?
ನೋಡಿ, ಕರ್ನಾಟಕದಲ್ಲಿ ಏನು ಅಭಿವೃದ್ಧಿ ಆಗಿದೆಯೋ ಆ ಅಭಿವೃದ್ಧಿ ಸಿದ್ದರಾಮಯ್ಯನವರ ಸರ್ಕಾರ ಏನು ಮಾಡಿದ್ರೋ ದೇಶವ್ಯಾಪ್ತಿ ಬರಲಿ, ಆ ಥರ ಅಭಿವೃದ್ಧಿ ಆಗಲಿ ಅಂತ ನಾವು ಆಶಿಸ್ತೀವಿ.